ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯ ಅಧ್ಯಕ್ಷರು ಆದ ಅಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ಶ್ರೀ ಮಲೆ ಮಹದೇಶ್ವರ ಬೆಟ್ಟದ ಎಲಿಪ್ಯಾಡ್ ಹತ್ತಿರ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಎಂದು ರಾಜ್ಯದಲ್ಲಿ ಪುಸ್ತಕ ಸಾಲ ಕಬ್ಬಿಗೆ 5,000 ನಿಗದಿಯಾಗಬೇಕು, ಪ್ರತಿ ಕಾರ್ಖಾನೆಗಳ ಮುಂದೆ ತೂಕದ ಯಂತ್ರ ಅಳವಡಿಸಬೇಕು, ಇಳುವರಿಯ ಮೋಸ ತಪ್ಪಿಸಲು ತಜ್ಞರ ಸಮಿತಿ ನೇಮಕ ಮಾಡಬೇಕು, ಕಳೆದ ಸಾಲಿನ 950 ಕೋಟಿ ಬಾಕಿ ಕೊಡಬೇಕು ಹಾಗೂ ಕೃಷಿ ಪಂಪ್ಸೆಟ್ಗಳ ಅಕ್ರಮ ಸಕ್ರಮ ಯೋಜನೆ ಮರು ಜಾರಿ ಮಾಡಬೇಕು ಹಾಗೂ ಕೃಷಿಗೆ ಹಗಲು ವೇಳೆ 10 ಗಂಟೆ ನಿರಂತರ ವಿದ್ಯುತ್ ಪೂರೈಸಬೇಕು, ಹಾಲಿನ ಪ್ರೋತ್ಸಾಹಧನ 1,000 ಕೋಟಿಯನ್ನ ತಕ್ಷಣ ಬಿಡುಗಡೆ ಮಾಡಬೇಕು, ಆನ್ಲೈನ್ ಗೇಮ್ ಅನ್ನುವ ರಾಜ್ಯದಲ್ಲಿ ನಿಲ್ಲಿಸಬೇಕು, ಜಿಲ್ಲೆಯ ಕೆರೆಕಟ್ಟೆಗಳಿಗೆ ಅಂತರ್ಜಲ ಹೆಚ್ಚುವರಿ ಮಾಡಲು ಕೆರೆಕಟ್ಟೆಗಳಿಗೆ ನೀರು ತುಂಬಿಸುವ ಸಮಗ್ರ ಯೋಜನೆಯನ್ನ ಜಾರಿ ಮಾಡಬೇಕು, ಕಾಡು ಪ್ರಾಣಿಗಳ ಹಾವಳಿಯಿಂದ ನಷ್ಟ ಅನುಭವಿಸುವ ರೈತರಿಗೆ ವೈಜ್ಞಾನಿಕವಾಗಿ ಬೆಲೆ ನಷ್ಟ ನೀಡಬೇಕು, ಹಂದಿ, ನವಿಲು, ಜಿಂಕೆಗಳ ಹಾವಳಿಯನ್ನ ತಡೆಗೆ ಕ್ರಮ ಕೈಗೊಳ್ಳಬೇಕು, ಜಿಲ್ಲೆಗೆ ಪ್ರತ್ಯೇಕ ಸಹಕಾರ ಬ್ಯಾಂಕ್ ಕೊಡಬೇಕು ಎಂದು ಒತ್ತಾಯಿಸಿ ಮುಖ್ಯಮಂತ್ರಿಗಳಿಗೆ ಹಕ್ಕು ಒತ್ತಾಯ ಪತ್ರ ಸಲ್ಲಿಸಲಾಗಿದೆ. ಇಂದಿನ ಯೋಗದಲ್ಲಿ ರಾಜ್ಯ ಖಜಾಂಚಿ ಕೆರೆಹುಂಡಿ ರಾಜಣ್ಣ, ಜಿಲ್ಲಾಧ್ಯಕ್ಷ ಹಾಲಿನ ನಾಗರಾಜ್, ಮುಖಂಡರು ಆದ ಪ್ರಕಾಶ್ ಗಾಂಧಿ, ಜಿಲ್ಲಾ ಕಾರ್ಯದರ್ಶಿ ಮಲಿಯೂರು ಮಹೇಂದ್ರ ಮುಂತಾದವರು ಹಾಜರಿದ್ದರು. ಇಂದಿನ ನಿಯೋಗದಲ್ಲಿ ರಾಜ್ಯ ಖಜಾಂಚಿ ಕೆರೆಹುಂಡಿ ರಾಜಣ್ಣ, ಜಿಲ್ಲಾಧ್ಯಕ್ಷ ಹಾಲಿನ ನಾಗರಾಜ್, ಮುಖಂಡರು ಆದ ಪ್ರಕಾಶ್ ಗಾಂಧಿ, ಜಿಲ್ಲಾ ಕಾರ್ಯದರ್ಶಿ ಮಲಿಯೂರು ಮಹೇಂದ್ರ ಹಾಜರಿದ್ದರು.
ನಾ ಹೇಳ್ತೀನಿ ಬನ್ನಿ.
ಶೂಟಿಂಗ್ ಪರ್ಮಿಷನ್ ಇಲ್ಲದ್ರು ಸರ್ಕಾರದ ನಿಯಮಗಳನ್ನ ಗಾಳಿ ತೂರಿ ಶೂಟಿಂಗ್ ಮಾಡಿದ್ದಾರೆ. ಒಬ್ಬ ಅಧಿಕಾರಿಗಳನ್ನು ಸುಧಾ ಬಿಡ್ತಾ ಇಲ್ಲ. ಯಾರನ್ನ ಗೊತ್ತಾ? ತಮಿಳು ಫಿಲಮ್ಸ್ ಮಾಡಿಸಿದ್ದಾರೆ. ಎನ್ಕ್ವೈರಿ ಮಾಡಿ.
ನಾ ಹೇಳ್ತೀನಿ ಬನ್ನಿ.
ಶೂಟಿಂಗ್ ಪರ್ಮಿಷನ್ ಇಲ್ಲದ್ರು ಸರ್ಕಾರದ ನಿಯಮಗಳನ್ನ ಗಾಳಿ ತೂರಿ ಶೂಟಿಂಗ್ ಮಾಡಿದ್ದಾರೆ. ಒಬ್ಬ ಅಧಿಕಾರಿಗಳನ್ನು ಸುಧಾ ಬಿಡ್ತಾ ಇಲ್ಲ. ಯಾರನ್ನ ಗೊತ್ತಾ? ತಮಿಳು ಫಿಲಮ್ಸ್ ಮಾಡಿಸಿದ್ದಾರೆ. ಎನ್ಕ್ವೈರಿ ಮಾಡಿ.